ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಶಿಪ್ ಟಾಸ್ಕ್ ನ ಮಹಾ ಯುದ್ಧವೇ ನಡೀತಿದೆ ಗುರು. ಒಂದು ಪ್ರೋಮೋ ಹಾಕಿದ್ದಾರೆ, ನಾನು ನೋಡಿದೆ. ನನ್ನ ಅನಿಸಿಕೆ ಪ್ರಕಾರ ಈ ವಾರ ಪೂರ್ತಿ ತನಿಷ್ ಅವ್ರ ಮೇಲೆ ಸಿಕ್ಕಾಪಟ್ಟೆ ಗರಂ ಆಗಿದ್ರು ಎಲ್ಲರೂ. ಈ ಒಂದು ಟಾಸ್ಕ್ ಪ್ರಕ್ರಿಯೆಯಲ್ಲಿ ಕೂಡ ತನಿಷ್ ಅವ್ರ ಮೇಲೆ ಎಲ್ಲರೂ ಮುಗಿ ಬೀಳ್ತಿದ್ರು ಅಂತ ನನಗನ್ನಿಸ್ತಿದೆ. ಮತ್ತೆ ವಿಷಯ ಏನಪ್ಪಾ ಅಂದ್ರೆ, ಸಂಗೀತ್ ಅವರು ಮತ್ತೆ ನಮ್ರತಾ ಅವರು ವರ್ತೂರ್ ಸಂತೋಷ್ ಅವ್ರನ್ನ ಹೆಸರನ್ನ ತಗೊಂಡು ಅವ್ರ ಭಾವಚಿತ್ರಕ್ಕೆ ಸ್ಪ್ರೇ ಮಾಡಿ ಕ್ಯಾಪ್ಟನ್ಶಿಪ್ ಟಾಸ್ಕ್ ಇಂದ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ. ಮತ್ತೆ ತನಿಷ್ ಅವ್ರು ಬಂದ್ಬಿಟ್ಟು ಮೈಕಲ್ ಅವ್ರ ಹೆಸರನ್ನ ತಗೊಂಡಿದ್ದಾರೆ. ವಿಷಯ ಏನ್ ಗೊತ್ತಲ್ಲ, ಮಾಮೂಲಿ ಈ ವಾರ ಪೂರ್ತಿ ಅವ್ರಿಗೆ ಒಂದು ಪರ್ಸೆಂಟು ರೆಸ್ಪೆಕ್ಟೇ ಗೊತ್ತಿಲ್ಲ, ಹೆಂಗಂದ್ರೆ ಮಾತಾಡ್ತಿದ್ದ ಮೈಕಿ. ನನ್ನ ಪ್ರಕಾರ ಈ ವಾರ ಮೈಕಿನೇ ಮೋಸ್ಟ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ನನ್ನ ನಾನು ಅನ್ಕೊಂಡಿದ್ದೀನಿ. ಏನಾಗುತ್ತೋ ಏನೋ ಗೊತ್ತಿಲ್ಲ. ತುಕಾಲಿ ಸಂತೋಷ್ ಅವರು ಯಾರು ಸ್ಪ್ರೇ ಮಾಡಿದ್ರು ಅಂತ ಗೊತ್ತಿಲ್ಲ. ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅವರು ತುಂಬಾ ರೂಡಾಗಿ ನಡ್ಕೊಂಡ್ರು, ಬರೀ ಶಿಕ್ಷೆ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ರು. ಅಂದ್ರೆ ಮೋಸ್ಟ್ಲಿ ತನಿಷ್ ಅವ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ಆದ್ರೆ ಡ್ರೋನ್ ಪ್ರತಾಪ್ ಅವ್ರಿಗೆ ಸ್ಪ್ರೇ ಮಾಡಿದಾರೇನೋ, ಅವ್ರು ಡ್ರೋನ್ ಪ್ರತಾಪ್ ಬಿಟ್ರೆ ಅವರು ಯಾರು ಗೊತ್ತಿಲ್ಲ ಅವ್ರಿಗೆ. ನನ್ನ ಅನಿಸಿಕೆ ಪ್ರಕಾರ ನೋಡೋಣ, ಈ ಒಂದು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಕಾರ್ತಿಕ್ಗೆ ಏನಾಗಿದೆ ಗೊತ್ತಿಲ್ಲ ಗುರು. ತನಿಷ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಎಲ್ಲೆಲ್ಲಿ ಎಡವಿದ್ರು ಅನ್ನೋ ವಿಷಯನ ಅವರು ಕಾರ್ತಿಕ್ ಅವರು ಅಲ್ಲಿ ಪ್ರಸ್ತಾಪ ಮಾಡ್ತಿರೋದು ಪ್ರೋಮೋದಲ್ಲಿ ನನಗನ್ನಿಸ್ತಿದೆ. ಅದಕ್ಕೆ ಬೆಂಕಿ ರಿಪ್ಲೈ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ತನಿಷ್ ಅವರು. ಮೋಸ್ಟ್ಲಿ ಈ ವಾರ ಪೂರ್ತಿ ಕಾರ್ತಿಕ್ ಅವರು ಫುಲ್ ಡಲ್ ಆಗ್ಬಿಟ್ಟಿದ್ದಾರೆ ಗುರು. ಅವ್ರದ್ದೇನು ಪರ್ಫಾರ್ಮೆನ್ಸ್ ಇಲ್ಲ, ಏನು ಇಲ್ಲ, ತುಂಬಾ ವೀಕ್ ಆಗ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವು ನೋಡಿದ್ರೆ ನಿಮಗೇನ್ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.